ಕತೆ ಬದುಕು ಅನಿವಾರ್ಯವಾದಾಗ ಭಾವನೆಗಳಿಗೆ ಬೆಲೆ ಇರಲ್ಲ ಅಂತಾರೆ. ಬದುಕು ಅನಿವಾರ್ಯವಾದಾಗ ಭಾವನೆಗಳಿಗೆ ಬೆಲೆ ಇರಲ್ಲ, ಭಾವನೆಗಳು ಸತ್ತೋಗ್ತವೆ ಅಂತಾರೆ. ಪ್ರತಿಯೊಬ್ಬರ ಬದುಕಲ್ಲೂ ಮೌಲ್ಯಗಳ ಅವಶ್ಯಕತೆಯ ಬದುಕ ಮೌಲ್ಯಗಳ ಅಂತ ಬಂದಾಗ ಯಾವುದನ್ನು ಚೂಸ್ ಮಾಡ್ಕೋತಾರೆ. ಕೆಲವರು ಮೌಲ್ಯಗಳನ್ನ ಸು ಚೂಸ್ ಮಾಡ್ಕೋತಾರೆ, ಅದಕ್ಕೆ ಸ್ಟಿಕಾನ್ ಆಗಿರ್ತಾರೆ. ಕೆಲವರು ಬದುಕಬೇಕು, ನಾನು ಹೀಗೆ ಬದುಕಬೇಕು, ಮೌಲ್ಯಗಳು ಹೋದ್ರೂ ಪರವಾಗಿಲ್ಲ ಅಂತಿರ್ತಾರೆ. ಎಲ್ಲ ಸೊಸೈಟಿಯಲ್ಲಿ ಇರೋಂಥ ಕ್ಯಾರೆಕ್ಟರ್ಗಳೇ, ಎಲ್ಲ ಪಾತ್ರಗಳು ಪ್ರತಿಯೊಬ್ಬರಲ್ಲೂ ರಾಮನೂ ಇದ್ದಾನೆ, ರಾವಣನೂ ಇದ್ದಾನೆ, ಕೆಟ್ಟವನು ಇದ್ದಾನೆ, ಒಳ್ಳೆಯವನು ಇದ್ದಾನೆ. ಪ್ರತಿ ಮನುಷ್ಯನಲ್ಲೂ ನಾವು ನಮ್ಮ ನಮ್ಮೊಳಗಿರೋ ತನಗೆಲ್ಲ ಗುಣಗಳು ಎಲ್ಲರಲ್ಲೂ ಇರುತ್ತೆ ಅಂತ ಹೇಳ್ತಾರಲ್ಲ, ಯಾವ ಗುಣಕ್ಕೆ ನಾವು ಒತ್ತು ಎಷ್ಟು ಒತ್ತು ಕೊಡ್ತೀವೋ, ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ ಅವ್ನು ಪ್ಲೇ ಆಗ್ತಿರ್ತಾನೆ ನಮ್ಮಿಂದ ಆಚೆ ಬಂದು. ನಾನು ಹಿಂಗೆ ಬದುಕಬೇಕು ಅಂತ ಏನೋ ನಾವೊಂದು ಮಾರ್ಕ್ ಮಾಡಿಕೊಂಡ್ರೆ ಆ ಗುಣಕ್ಕೆ ನಾವು ಐಲೆ ಆ ಗುಣಕ್ಕೆ ನಾವು ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ. ಅದು ನಮ್ಮ ಮುಖ, ನಮ್ಮ ನಡತೆಯಲ್ಲಿ, ನಮ್ಮ ಮಾಡೋ ಕೆಲಸದಲ್ಲಿ, ನಮ್ಮ ಮುಖದಲ್ಲಿ ರಾರಾಜಿಸುತ್ತೆ ಅಷ್ಟೇ, ಅದು ರಿಫ್ಲೆಕ್ಟ್ ಆಗುತ್ತೆ. ಅದೇ ಥರ ಎಲ್ಲ ಥರ ಪಾತ್ರಗಳು ಇಟ್ಕೊಂಡು ಎಣ್ದಿರೋ ಕತೆ. ಒಬ್ಬ ಮಿಡ್ಲ್ ಕ್ಲಾಸ್ ತಾಯಿ ತಾನು ಪಟ್ಟಂಥ ಕಷ್ಟ ತನ್ನ ಮಕ್ಕಳು ಪಡಬಾರ್ದು. ನಾನು ನೋಡಿದಂಥ ಅಂದರೆ ಒಂದು ಒಂದು ಅದ್ಭುತವಾದ ಇನ್ಸಿಡೆಂಟ್ ಇದೆ ಈ ಕಥೆಯಲ್ಲಿ. ಆಕೆ ಯಾಕೆ ದುಡ್ಡು ಮಕ್ಕಳನ್ನ ಶ್ರೀಮಂತರ ಮನೆಗೆ ಕಳಿಸ್ಬೇಕು ಅನ್ನೋದಕ್ಕೆ ಒಂದೇ ಒಂದು ಇನ್ಸಿಡೆಂಟ್ ಇದೆ. ಒಂದು ಸಣ್ಣ ಅಮೌಂಟಿನ ದುಡ್ಡಿನ ಕಷ್ಟ ಆಕೆನ ಯಾವ ಸ್ಥಿತಿಗೆ ಏನೆಲ್ಲ ಕಳ್ಕೊಂಡ್ಬಿಡ್ತಾಳೆ ಅಂತ ಅದು ಫ್ಲ್ಯಾಶ್ ಬ್ಯಾಕಲ್ಲಿ ಬಂದಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ ಅಂತೂ ಇವರಂತೂ. ಆ ಸೀನು ಪರ್ಟಿಕ್ಯುಲರ್ ಆಗಿ ನನಗೆ ಭರತ್ ಡೈರೆಕ್ಟರ್ ಸೂಪರಾಗಿ ಶೂಟ್ ಮಾಡಿದ್ದಾನೆ. ನಾನು ಎಡಿಟಲ್ಲಿ ನೋಡ್ತಿದ್ದೆ, ನನಗೆ ಆ್ಯಕ್ಚುಲಿ ಕಣ್ ತುಂಬ್ಕೊಂಬಿಡ್ತು ಆ ಸೀನ್ ಅಂದಾಗ. ಏ ನಾನು ಈಗ ಆ ಕಾಂತಲಕ್ಷ್ಮಿ ಪಾತ್ರಕ್ಕೆ ತುಂಬ ಯಾರು ದೊಡ್ಡ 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 ಕಲಾವಿದ್ರೆಲ್ಲ ಅಂದ್ಕೊಂಡು ನನಗೆ ಈಕೆದೊಂದು ಆಡಿಷನ್ ನೋಡಿದ ತಕ್ಷಣ ಇಲ್ಲ, ಹೆಸರು ದೊಡ್ಡದಿರೋದು ಬೇಡ, ಆಕೆ ದೊಡ್ಡದಾಗಿ ಮಾಡ್ತಾಳೆ, ಆಕೆ ಸಾಕು ಅಂತ. ಅವಾಗ ದಿವ್ಯಾ ತುಂಬ ಅದ್ಭುತವಾಗಿ ಪ್ಲೇ ಮಾಡಿದ್ದಾರೆ. ಆ್ಯಂಡ್ ಇಡೀ ಈ ಫ್ಯಾಮ್ಲಿ ಇದೆಯಲ್ಲ, ಅಶೋಕ್ ಸಾರು, ಇವರು ದಿವ್ಯಾ, ಅವಳು ಶಿಲ್ಪ, ಇವರು ಮೋನಿಕಾ, ಮತ್ತು ಇವರು ಈ ಫ್ಯಾಮ್ಲಿ ಅಂತೂ ನೀವು ಹತ್ತು ನಿಮಿಷ ಇರಲಿ ಸೀನ್ ಗೊತ್ತಾಗೋದಿಲ್ಲ, ಮುಗ್ದೋಯ್ತಾ ಅಂತ. ಸರ್ ಹತ್ತು ನಿಮಿಷ ಇತ್ತು ಅಂತಾರೆ. ಹೌದು, ಒಂದು ಎರಡು ನಿಮಿಷದಲ್ಲಿ ಮುಗ್ದಂಗಿದೆ. ಅಷ್ಟು ಲೀಲಾಜಾಲವಾಗಿ ಅಷ್ಟು ಅದ್ಭುತವಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಆ್ಯಂಡ್ ಆ ಫ್ಯಾಮ್ಲಿನೂ ಅಷ್ಟೇ, ಎಲ್ಲ ಪ್ರತಿಯೊಬ್ಬರು, ಗುರು ಸರ್ ಆಗಲಿ, ಅಶೋಕ್ ಸರ್ ಆಗಲಿ, ಶೀಲಾ, ಎಲ್ಲರೂ ನನ್ನ ನನ್ನ ಜೊತೆ ಕೆಲಸ ಮಾಡಿರೋರೆ, ಒಟ್ಟಿಗೆ ಕೆಲಸ ಮಾಡಿದ್ವಿ. ಜ್ಯೋತಿ ಆಗಲಿ, ಪ್ರತಿಯೊಬ್ಬರು. ಇವನು ಸಖತ್ ಪರ್ಸ್ನಾಲಿಟಿ, ನಮ್ಮ ಸುದೀಪ್ ಸರ್ ಥರ ಯಾರು ಆ ರೆಡಿ ಇದ್ದಾನೆ, ಸಖತ್ತಾಗಿ ಕಾಣಿಸ್ತಾನೆ ಸ್ಕ್ರೀನಲ್ಲಿ. ಕತೆ ಇನ್ನು ಇನ್ ಡೀಟೇಲ್ ಕತೆ ಹೇಳೋದು ಬೇಡ, ಪ್ರೇಕ್ಷಕರಿಗೆ ಅದೊಂದು ಆ ನೋಡೋರಿಗೆ ಆ ಮಜಾ ಹಂಗೆ ಉಳ್ಕೊಳ್ಳಿ ಅಂತ ಅಷ್ಟೇ.